Here is the Asian Fun World amusement water park, game arcade, restaurant, veg food product, banquet. Here we came for picnic, one day <laughs> picnic, Wonderla, near the near Mahagaon Mahagaon or Gulbarga. ಭಾಳನೇ ಚೆನ್ನಾಗಿದೆ ಇದು ವಂಡರ್ಲಾ. ಇಲ್ಲಿ ಮಹಾಗಾಂವ್ ಹತ್ರ ಬರುತ್ತೆ ಅಥವಾ ಗುಲ್ಬರ್ಗಾದಿಂದ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಟೈಮ್ ಅಲ್ಲಿ ನಾವು ರೀಚ್ ಆಗ್ಬೋದು. Wow, wonderful. So ಇಲ್ಲಿ ತುಂಬಾನೇ ಗೇಮ್ಸ್ ಕೂಡ ಇದೆ ಆಡ್ಲಿಕ್ಕೆ ಸಾಕಷ್ಟು. ಸೊ ಯಾರು ಫ್ಯಾಮ್ಲಿ ಆಗಲಿ, ಯಾರೇ ನಿಮ್ಮ ಫ್ಯಾಮ್ಲಿ ಕರ್ಕೊಂಡು ಬಂದು ಇಲ್ಲಿ ತುಂಬ ಎಂಜಾಯ್ ಮಾಡ್ಬೋದು, ಫ್ರೆಂಡ್ಸ್ ಜೊತೆ ಆಗಲಿ. One day picnic spot. ಸಾಕಷ್ಟು ಗೇಮ್ಸ್ ಇದೆ ಇಲ್ಲಿ. ಟಿಕ್ ಟಿಕ್ ಟಿಕ್. ಸೊ ಇಲ್ಲಿ ನೋಡಿ ಎಷ್ಟು ಗೇಮ್ಸನ್ನು ಅರೇಂಜ್ ಮಾಡಿದ್ದಾರೆ. ತುಂಬ ಎಂಜಾಯ್ ಮಾಡ್ಬೋದು ನೀವು ಇಲ್ಲಿ ಬಂದರೆ. ಸೊ ಇಲ್ಲಿ ಗೇಮ್ಸ್ ನೇಮ್ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಆ, ಮಕ್ಕಳಿಗೋಸ್ಕರ ಆಡೋಕ್ಕೆ ಚಿಕ್ಕ ಹುಡುಗರಿಗೆ ಗೇಮ್ಸ್ ಇದೆ ಸಾಕಷ್ಟು ಇಲ್ಲಿ. Play this game. So ಏ ಆ, ಇದು ಶೂಟಿಂಗ್ ಗೇಮ್ ಇದೆ, ನೋಡ್ಬೋದು ಇಲ್ಲಿ. ಇಲ್ಲಿ ಟಿಕೆಟ್ ಕೌಂಟ್ರಲ್ಲಿ ನೀವು ಟಿಕೆಟ್ ತಗೋಬೇಕು. ಆದರೆ ಇಲ್ಲಿ ರೂಲ್ಸ್ ಸ್ವಲ್ಪ ಹೇಳ್ಕೊಡ್ತೀನಿ ನಿಮಗೆ. ಗೇಮ್ಸ್ ಆಡ್ಬೇಕಂದ್ರೆ ಇಲ್ಲಿ ಕಾರ್ಡ್ ತಗೋಬೇಕು. ಇಲ್ಲಿ ಕೊಟ್ಟಿದ್ದಾರೆ ಅವ್ರ ರೂಲ್ಸು, ರೀಚಾರ್ಜ್ ಆಫರ್ಸ್ ಇಲ್ಲಿ ಕೊಟ್ಟಿದ್ದಾರೆ. Recharge offers, pay rupees three hundred, get three hundred points. ನೀವು ಎಷ್ಟು ಪೇ ಮಾಡ್ತೀರಾ ಅಷ್ಟು ನಿಮಗೆ ಪಾಯಿಂಟ್ಸ್ ಸಿಗುತ್ತೆ. ಆ ಪಾಯಿಂಟ್ಸ್ ಕಂಪ್ಲೀಟ್ ಆಗೋವರೆಗೂ ನೀವು ಗೇಮ್ಸ್ ಆಡ್ಬೋದು. ಈಗ ನಾನು ತೊಗೊಂಡಿರೋ ಕಾರ್ಡು ಸ್ಟಾರ್ಟಿಂಗ್ ರೇಟ್ ಇದೆ ತ್ರೀ ಹಂಡ್ರೆಡ್ದು. ಸೊ ತ್ರೀ ಹಂಡ್ರೆಡ್ ಪಾಯಿಂಟ್ಸ್ ಸಿಗುತ್ತೆ, ನೀವು ಅಷ್ಟು ಗೇಮ್ಸ್ ಆಡ್ಬೋದು. ಆದರೆ ಈ ಕಾರ್ಡು ಲೈಫ್ ಟೈಮ್ ವ್ಯಾಲಿಡಿಟಿ ಇದೆ. ಆಮೇಲೆ ನೆಕ್ಸ್ಟ್ ನೀವು ರೀಚಾರ್ಜ್ ಮಾಡಬೇಕಾಗುತ್ತೆ. ಸೊ ನೋಡೋಣ ಹೇಗಿರುತ್ತೆ ಗೇಮ್. ಇದು ಗೇಮ್ ತ್ರೀ ಸಿಕ್ಸ್ಟಿ ಡಿಗ್ರಿ ಅಂತ ನೋಡ್ಬೋದು, ಫುಲ್ ರೊಟೇಟ್ ಆಗುತ್ತೆ. ತುಂಬ ಎಂಜಾಯ್ ಮಾಡ್ಬೋದು, ಆದರೆ ತುಂಬ ಧೈರ್ಯ ಕೂಡ ಬೇಕು. ಓ ಮೈ ಗಾಡ್.
So here you can ಇಲ್ಲಿ ನೋಡ್ಬೋದು, ಕಿಡ್ಸ್ ಎಲ್ಲ ಆಡ್ತಾ ಇದ್ದಾರೆ. ಗೇಮ್ಸ್ ತುಂಬಾನೇ ಚೆನ್ನಾಗಿದೆ. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ.
देखो जी, ऊपर ऊपर ऐसा जा रहा है, देखो जी, कितना छोटा दिख रहा ना, छोटा बच्चा है, बच्ची है वो।
ಓ ಹಾ ಬಚ್ಚಿ. ಇಲ್ಲಿ ನಿಮ್ಗೆ ಏನು ಫುಡ್ ಲೈಕ್ ಇದೆ ಇಲ್ಲಿ ನೀವು ತಗೊಳ್ಬೋದು. ಈ ಮಸಾಲಾ ಚೌಕ್ ಅಂತ ಇಲ್ಲೇ ಫನ್ ವರ್ಲ್ಡ್ ಇಲ್ಲೇ ಅವೈಲೇಬಲ್ ಇದೆ. ಎಲ್ಲ ಥರ ಸ್ನ್ಯಾಕ್ಸ್ ಏನು ಬೇಕು ನಿಮಗೆ ತೊಗೋಬೋದು. ಎಲ್ಲ ಫೆಸಿಲಿಟಿ ತುಂಬ ಚೆನ್ನಾಗಿದೆ. ಸೊ ನಿಮ್ಮ ಫುಲ್ ಡೇ ಎಂಜಾಯ್ ಮಾಡ್ಬೋದು. Hey, I took here this double.
मैं नहीं खाता ना। कहाँ बैठेंगे?
So ನಾನಿಲ್ಲಿ ಇವಾಗ ಡಬಲ್ ಬೆಲ್ಜಿಯಂ ಬಟರ್ ಸ್ಕಾಚ್ ತೊಗೊಂಡಿದ್ದೀನಿ. ಸೊ ಇಲ್ಲಿ ಕೂತ್ಕೊಂಡು ತಿನ್ನೋ ಸೊ ಇಲ್ಲಿ ಕೂತ್ಕೊಂಡು ತಿನ್ನೋಕ್ಕೆ ತುಂಬಾ ಚೆನ್ನಾಗಿದೆ.
साथ में रामचंद्र है।
ವೆದರ್ ಕೂಡ ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಜಾಮೂನ್ ಕೂಡ ತಗೊಂಡಿದ್ದೀವಿ. ತುಂಬ ಎಂಜಾಯ್ ಮಾಡಿದೆ. One day complete you can enjoy.
देव।